ನಮಸ್ಕಾರ, ನಾನು ನಿಮ್ಮ PandithkarthikDRhanumadurgaradhakaru. ಇವತ್ತಿನ ವಿಷಯ ಎರಡ್ ಸಾವಿರದ ಇಪ್ಪತ್ತಾರನೇ ಸಿಂಹರಾಶಿ ಸಿಂಹ ಲಗ್ನದಲ್ಲಿ ಜನಿಸಿದವರಿಗೆ ಇವತ್ತಿನ ರಾಶಿ ಭವಿಷ್ಯವನ್ನ ಎರಡ್ ಸಾವಿರದ ಇಪ್ಪತ್ತಾರನೇ ರಾಶಿ ಭವಿಷ್ಯವನ್ನ ತೋರಿಸ್ತಾ ಹೋಗೋಣ. ನೋಡಿ, ನಿಮ್ಮ ಐದನೇ ಮತ್ತು ಎಂಟನೇ ಮನೆಯಲ್ಲಿ ಮತ್ತು ಗುರು ಹನ್ನೆರಡನೇ ಮನೆಯಲ್ಲಿ ಸಂಚರಿಸ್ತಾ ಇದ್ದಾನೆ. ಅಧಿಪತಿತ್ವವನ್ನ ಐದು ಮತ್ತು ಎಂಟನೇ ಮನೆಯಲ್ಲಿ ಇಟ್ಕೊಂಡಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ತುಂಬಾ ಜಾಗರೂಕರಾಗಿರ್ಬೇಕು. ಎರಡ್ ಸಾವಿರದ ಇಪ್ಪತ್ತೈದು ಬರೀ ಟೆನ್ಷನ್ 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 ಅನ್ಕೊಂಡೇ ಹೋಗ್ಬಿಟ್ರಿ ಸಿಂಹರಾಶಿ ಸಿಂಹ ಲಗ್ನದವರು. ಈ ವರ್ಷ ಜವಾಬ್ದಾರಿಗಳು ಹೆಚ್ಚಾಗ್ತವೆ, ಜಾಗರೂಕತೆಯಿಂದ ನೀವು ನೋಡ್ಕೋಬೇಕಾಗತ್ತೆ. ಜಾಗರೂಕರಾಗಿರಿ ಸಿಂಹರಾಶಿ ಸಿಂಹ ಲಗ್ನದವರು. ಅತ್ಯಂತ ಖರ್ಚನ್ನ ಈ ವರ್ಷ ನೋಡ್ಬೇಕಾಗತ್ತೆ, ಖರ್ಚು ಜಾಸ್ತಿ ಆಗತ್ತೆ. ಯಾವ ವರ್ಷವೂ ನೋಡಿರ್ಲಿಲ್ಲ ಇಷ್ಟೊಂದು ಟೆನ್ಷನ್, ಅದನ್ನ ಈ ವರ್ಷ ನೋಡ್ಬೇಕಾಗತ್ತೆ ನೀವು ಮಾಡ್ಕೊಳ್ಳೋ ಕೆಲಸದಿಂದ. ಈ ವರ್ಷ ಸಿಂಹರಾಶಿ ಸಿಂಹ ಲಗ್ನದವರ ವ್ಯವಹಾರದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ, ತಿಳ್ಕೊಳ್ಳಿ. ದೊಡ್ಡ ಬದಲಾವಣೆಯನ್ನ ಸಿಂಹರಾಶಿ ಸಿಂಹ ಲಗ್ನದವರು ಈ ವರ್ಷ ನೋಡ್ಬೇಕಾಗತ್ತೆ. ಯಾಕೆ ನೋಡ್ಬೇಕಾಗತ್ತೆ ಗುರುಗಳೇ ಅಂತಂದ್ರೆ, ರಾಹುವಿನ ಸಂಚಾರ ಹಾಗೆ ನಿಮ್ಮನ್ನ ಬದಲಾಯಿಸುತ್ತೆ. ವ್ಯವಹಾರದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ. ಲಾಸ್ ಆಗ್ಬೋದು, ಲಾಭ ಆಗ್ಬೋದು, ಅದು ಸೆಕೆಂಡ್ರಿ, ಬದಲಾವಣೆ ಅಂತೂ ಆಗುತ್ತೆ. ಅದೇ ರೀತಿಯಾಗಿ ಖರ್ಚು ಈ ವರ್ಷ ಜಾಸ್ತಿ ಆಗುತ್ತೆ ಅಂತ ಹೇಳಿದೆ. ಅನಾರೋಗ್ಯದ ಸಮಸ್ಯೆಗಳು ಈ ವರ್ಷ ಹೆಚ್ಚಾಗುತ್ತೆ, ನೋಡ್ಕೊಳ್ಳಿ. ನಿಮ್ಮ ಸಂಗಾತಿಯ ಅನಾರೋಗ್ಯದ ಸಮಸ್ಯೆಗಳು ಈ ವರ್ಷ, ನಿಮ್ಮ ಮನೆ, ನಿಮ್ಮ ತಾಯಿ ಅಥವಾ ನಿಮ್ಮ ತಂದೆ ಅಥವಾ ನಿಮ್ಮ ಹೆಂಡತಿ ಅವರ ಆರೋಗ್ಯ ಸ್ಥಿತಿಯ ಮೇಲೆ ದೊಡ್ಡ ಗಣನೀಯವಾದಂತಹ ಆರೋಗ್ಯದಲ್ಲಿ ವ್ಯತ್ಯಾಸವಾಗುತ್ತೆ, ಅದರಿಂದ ಖರ್ಚು ಬರುವಂಥದ್ದು. ಅದೇ ರೀತಿ ಬಿಸ್ನೆಸ್ ಅನ್ನ ಬದಲಾಯಿಸೋದ್ರಿಂದ ಖರ್ಚು ಬರುವಂಥದ್ದು. ಈ ವರ್ಷ ಬಹಳ ಸಿಂಹರಾಶಿಯವರು ಈ ವರ್ಷ ಬಹಳ ಅಂದ್ರೆ ಬಹಳ ಜಾಗರೂಕರಾಗಿರ್ಬೇಕು, ಬಹಳ ಜಾಗರೂಕರಾಗಿರ್ಬೇಕು ಸಿಂಹರಾಶಿ ಸಿಂಹಲಗ್ನದವರು. ಇನ್ನು ರಾಜಕೀಯ ವಿಚಾರಕ್ಕೆ ಬಂದ್ರೆ, ರಾಜಕೀಯದಲ್ಲಿ ಯಾರಿದ್ದಾರೆ, ರಾಜಕೀಯ ಬ್ಯಾಕ್ ಗ್ರೌಂಡ್ ಅಲ್ಲಿ ಇವರಿಗೆ ಈ ವರ್ಷ ಮೊದಲೇ ಹೇಳಿದ್ನಲ್ಲ, ಸೋಲು ಅನ್ನೋದು ಕಟ್ಟಿದ್ಬಿಟ್ಟಿ. ರಾಜಕೀಯದವರಿಗೆ ಸೋಲು ಅನ್ನೋದು ಈ ವರ್ಷ ಕಟ್ಟಿದ್ಬಿಟ್ಟಿ. ಯಾಕೆ ಅಂತಂದ್ರೆ ಈ ವರ್ಷ ನಿಮ್ಮ ರಾಶಿಗೆ ಆಗಿದೆ, ಖರ್ಚು ಮಾಡ್ತೀರಿ, ಪ್ರಯೋಜನ ಇಲ್ಲ. ಅದೇ ರೀತಿಯಾಗಿ ಈ ವರ್ಷ ನಿಮ್ಗೆ ರಾಜಕೀಯ ಕ್ಷೇತ್ರದವರಿಗೆ ಸುಮ್ಮನೆ ಇದ್ರೆ ಒಳ್ಳೇದು ಅಂತ ಹೇಳ್ಬೋದು. ಇನ್ನು ಉದ್ಯಮಿಗಳಿಗೆ ಬರ್ತಾ ಹೋದ್ರೆ, ಉದ್ಯಮದಲ್ಲೂ ಈ ವರ್ಷ ಮೊದಲೇ ಹೇಳಿದಾಗೆ ಗಣನೀಯವಾದ ಬದಲಾವಣೆ ಆಗುತ್ತೆ. ವ್ಯವಹಾರದಲ್ಲೋ ಒಂದು ಬಿಸ್ನೆಸ್ ಎಲ್ಲ ಗಣನೀಯವಾದ ಬದಲಾವಣೆಯನ್ನ ಈ ವರ್ಷ ಸಿಂಹರಾಶಿ ಸಿಂಹ ಲಗ್ನದಲ್ಲಿ ನೋ ನೋಡ್ಬೋದಾಗಿರುತ್ತೆ. ಅದೇ ರೀತಿಯಾಗಿ ಸಿಂಹರಾಶಿ ಸಿಂಹ ಲಗ್ನದ ಜೊತೆಗೆ ಈ ಇವ್ರಿಗೆ ಇವೆಲ್ಲದರ ಜೊತೆಗೆ ಸಂಗಾತಿಯ ಮೇಲೆ ಆರೋಗ್ಯದ ಸಮಸ್ಯೆ ಬೀರುತ್ತೆ ಅಂತ ಹೇಳಿದೆ. ಹೆಣ್ಣು ಮಕ್ಕಳು ಬಹಳ ಹುಷಾರಾಗಿರ್ಬೇಕು. ಈ ವರ್ಷ ಸಿಂಹರಾಶಿ ಸಿಂಹ ಲಗ್ನದವರಿಗೆ ಆರೋಗ್ಯ ಸಮಸ್ಯೆ ಇದೆ, ಆರೋಗ್ಯದಲ್ಲಿ ದೊಡ್ಡ ಪೆಟ್ಟನ್ನ ಈ ವರ್ಷ ತಿನ್ಬೇಕಾಗತ್ತೆ, ಹುಷಾರಾಗಿರಿ. ನಿಮ್ಮ ಆರೋಗ್ಯದ ಬಗ್ಗೆ ಆದಷ್ಟು ಗಮನ ವಹಿಸಿ.
ಖರ್ಚು ಜಾಸ್ತಿ ಬರುವಂಥದ್ದು. ನಿಮ್ಮ ಆರೋಗ್ಯದ ಬಗ್ಗೆ ಎಷ್ಟು ಗಮನ ವಹಿಸ್ತೀರೋ ಅಷ್ಟು ಒಳ್ಳೆಯದು ಈ ವರ್ಷ. ದಯವಿಟ್ಟು ನಿಮ್ಮ ಆರೋಗ್ಯದಲ್ಲಿ ನೀವು ಗಮನವನ್ನ ವಹಿಸಬೇಕಾಗತ್ತೆ ಸಿಂಹರಾಶಿ ಸಿಂಹಲಗ್ನದವರು. ಈ ಸಿಂಹರಾಶಿ ಸಿಂಹಲಗ್ನದವರಿಗೆ ಈ ವರ್ಷ ಲಾಭ ಅಥವಾ ಒಳ್ಳೇದು ಅನ್ನತಕ್ಕಂಥದ್ದು ಏನಿಲ್ಲ. ವಿದ್ಯಾರ್ಥಿಗಳಿಗೆ ಈ ವರ್ಷ ಒಂದ್ ಸ್ವಲ್ಪ ಅನುಕೂಲತೆಗಳಿದಾವೆ. ಲಾಭವನ್ನ ಲಾಭ ಅನ್ನೋದಕ್ಕಿಂತ ಅಂಕವನ್ನ ಪಡೆಯುವಂತಹ ಯೋಗ ಇದೆ. ಕಾನ್ಸಂಟ್ರೇಷನ್ ಮಾಡ್ಬೇಕಾಗತ್ತೆ. ಇವತ್ತು ಈ ಸತಿ ಕಾನ್ಸಂಟ್ರೇಷನ್ ಡಿಸ್ಟರ್ಬ್ ಆಗುವಂಥದ್ದು ಸಿಂಹರಾಶಿ ಸಿಂಹಲಗ್ನದವರಿಗೆ ಕಾನ್ಸಂಟ್ರೇಷನ್ ಡಿಸ್ಟರ್ಬ್ ಆಗುತ್ತೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಕಾನ್ಸಂಟ್ರೇಷನ್ ಡಿಸ್ಟರ್ಬ್ ಆಗುತ್ತೆ. ನಿಮಗೂ ಆರೋಗ್ಯ ಸಮಸ್ಯೆಗಳು, ಅನಾರೋಗ್ಯವನ್ನ ಅನುಭವಿಸುವಂತಹ ಸಮಸ್ಯೆಗಳಾಗತ್ತೆ. ಆರೋಗ್ಯ ಕುಸಿಯುತ್ತೆ ಈ ವರ್ಷ ನಿಮ್ಗೆ ಆದಷ್ಟು ಸಿಂಹರಾಶಿ ಸಿಂಹಲಗ್ನದವರಿಗೆ. ಅದರಿಂದಾಗಿ ಈ ವರ್ಷ ನೀವು ಬಹಳ ಎಚ್ಚರಿಕೆಯಿಂದ ಪ್ರತಿಯೊಂದು ಹೆಜ್ಜೆಯನ್ನು ಎಚ್ಚರಿಕೆಯಿಂದ ಇಡಬೇಕಾಗತ್ತೆ ಸಿಂಹರಾಶಿ ಸಿಂಹಲಗ್ನದವರು. ಆರೋಗ್ಯದ ಮೇಲೆ ಕಾನ್ಸಂಟ್ರೇಷನ್ ಇರಲಿ. ಮುಂದೆ ಏನ್ ಮಾಡ್ಬೇಕು ಅನ್ಕೋತೀರೋ ಅದನ್ನ ಮೊದಲು ಯೋಚಿಸಿ ಆ ಪ್ಲಾನ್ ಅನ್ನ ಸಂಪೂರ್ಣವಾಗಿ ನೋಡಿ ಆಮೇಲೆ ಬಂಡವಾಳ ಅಥವಾ ಇನ್ನೊಂದು ಮತ್ತೊಂದು ಆ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡೋಕ್ಕಿಂತ ಮುಂಚೆ ಅದೆಲ್ಲದ ಲಾಭ ನಷ್ಟ ಹಾಗೂ ಹೋಗುವಿಕೆಗಳನ್ನೆಲ್ಲವನ್ನು ನೋಡಿ ನೀವು ಅದನ್ನ ಮಾಡೋದ್ರಿಂದ ಖಂಡಿತ ಅನುಕೂಲ ಆಗುತ್ತೆ. ನೀವು ಒಳ್ಳೆಯ ಫಲವನ್ನ ಅನುಭವಿಸಬಹುದಾಗಿರುತ್ತೆ ಸಿಂಹರಾಶಿ ಸಿಂಹಲಗ್ನದವರು. ಹಾಗಾಗಿ ನಿಮ್ಮ ಈ ಎಲ್ಲ ಸಮಸ್ಯೆಗಳನ್ನ ನೀವು ಸ್ವಲ್ಪ ದೂರ ಇಡಬೇಕು ಅಂತಂದ್ರೆ ಪ್ರತಿ ಪ್ರತಿ ಮಂಗಳವಾರದ ದುರ್ಗೆಯನ್ನ ಆರಾಧನೆ ಮಾಡಿ ಖಂಡಿತವಾಗ್ಲೂ ಒಳ್ಳೆಯ ಫಲಗಳನ್ನ ನಿರೀಕ್ಷಿಸಬಹುದು. ಸಮಸ್ಯೆಗಳನ್ನ ಫಲಗಳನ್ನ ನಿರೀಕ್ಷಿಸೋದಕ್ಕಿಂತ ಸಮಸ್ಯೆಗಳನ್ನ ಸ್ವಲ್ಪ ಹತ್ತಿಕ್ಬೋದು ಅಂತ ಹೇಳ್ತಾ ನಮಸ್ಕಾರ.